ಕುಮಾರಸ್ವಾಮಿ ಅವರು ಒಂದ್ಸಲ ಹೇಳಿದ್ರು, ಮೂಡ ಹಗರಣ ಹೊರಗೆ ಬಂದಿದ್ದೇ ಕಾಂಗ್ರೆಸ್ಸಿನವರಿಂದ ಅಂತ, ಕಾಂಗ್ರೆಸ್ನವರೇ ದಾಖಲೆಗಳನ್ನು ಕೊಟ್ಟಿದ್ದಾರೆ ಅನ್ನೋ ಅರ್ಥದಲ್ಲಿ ಹೇಳಿದ್ರು. ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರರು ಕೂಡ ಹಂಗೆ ಹೇಳ್ತಾ ಇದ್ದಾರೆ. ಇಷ್ಟು ದೊಡ್ಡ ಹಗರಣ ಏನ್ ನೀವು ಹೋರಾಟನೇ ಮಾಡ್ತಿಲ್ವಲ್ಲ ಅಂತ ಕಾಂಗ್ರೆಸ್ನವರು ಬಿಜೆಪಿ ಅವ್ರನ್ನ ಕಾಲೆಳಿತಿದಾರಂತೆ. ಹೋರಾಟ ಮಾಡಿ ಹೋರಾಟ ಮಾಡಿ ಅಂತ ಆಡಳಿತ ಪಕ್ಷದವರೇ ಹೇಳ್ತಾ ಇದ್ದಾರಂತೆ. ಕಾಂಗ್ರೆಸ್ನವರ ಒತ್ತಡ ಇದೆಯಂತೆ. ಮೂಡ ಮತ್ತು ವಾಲ್ಮೀಕಿ ಹಗರಣಗಳ ವಿರುದ್ಧ ಬಿಜೆಪಿಯವರು ಇನ್ನೂ ಜೋರಾಗಿ ಹೋರಾಡಬೇಕು ಅನ್ನುವಂಥದ್ದು ಕಾಂಗ್ರೆಸ್ಸಿನವರ ಬಯಕೆ ಅನ್ನುವ ಅರ್ಥದಲ್ಲಿ ವಿಜಯೇಂದ್ರರು ಹೇಳ್ತಾ ಇದ್ದಾರೆ. ಈ ವಾಲ್ಮೀಕಿ ಹಗರಣ ಹೊರಗೆ ಬಂದಾಗ ಕಾಂಗ್ರೆಸ್ ನಾಯಕ ವಿಧಾನ ಪರಿಷತ್ ಸದಸ್ಯ BK Hariprasad ಹಿಂಗೆ ಹೇಳಿದ್ರು, ಬಿಜೆಪಿ ಅವರು ಬಿಟ್ಟರು ನಾವು ಬಿಡೋದಿಲ್ಲ ಇದನ್ನ ಅಂದಿದ್ರು. ಮೂಡ ಹಗರಣದ ದಾಖಲೆಗಳನ್ನ ಕೊಟ್ಟಿದ್ದೇ ಕಾಂಗ್ರೆಸ್ನವರು ಅನ್ನೋ ಥರ ಕುಮಾರಸ್ವಾಮಿ ಅವರು ಮಾತಾಡಿದ್ರು. ಈಗ ವಿಜಯೇಂದ್ರರು ಹೇಳ್ತಾ ಇದ್ದಾರೆ. ಹೀಗಿರುವಾಗ ಸಹಜವಾಗಿ ಪ್ರಶ್ನೆ ಬರುತ್ತೆ, ಒಂದು ವೇಳೆ ಕುಮಾರಸ್ವಾಮಿ ಅವರು ಹೇಳಿದ್ದು, ಒಂದು ವೇಳೆ ವಿಜಯೇಂದ್ರರು ಹೇಳಿದ್ದು ನಿಜಾನೇ ಅನ್ನೋದಾದ್ರೆ ಕಾಂಗ್ರೆಸ್ನಲ್ಲಿ ಯಾರು ಮುಖ್ಯಮಂತ್ರಿಗಳು ಇಕ್ಕಟ್ಟಿಗೆ ಸಿಲುಕಬೇಕು ಅಂತ ಬಯಸ್ತಾ ಇದ್ದಾರೆ? ಬಿಜೆಪಿ ಅವರು ಇನ್ನೂ ಜೋರಾಗಿ ಹೋರಾಟ ಮಾಡಬೇಕು ಅಂತ ಬಯಸ್ತಾ ಇರುವ ಕಾಂಗ್ರೆಸ್ ನಾಯಕರು ಯಾರು? ಅಥವಾ ಸುಮ್ಮನೆ ಕಾಂಗ್ರೆಸ್ಸಿನ ಬಣಗಳ ಮಧ್ಯೆ ಬಡದಾಟ ಹಚ್ಚೋದಕ್ಕೆ ವಿಜಯೇಂದ್ರ ಕುಮಾರಸ್ವಾಮಿ ಅವರು ಇಂಥ ಮಾತು ಹೇಳ್ತಾರ? DK ಶಿವಕುಮಾರ್ದೊಂದು ಬಣ, ಸಿದ್ದರಾಮಯ್ಯನವ್ರದ್ದೊಂದು ಬಣ ಇದೆ, ಮಧ್ಯದಲ್ಲಿ ಬಿರುಕಿದೆ. ಅದನ್ನು ಕಂದಕ ಮಾಡೋದಕ್ಕಾಗಿ ಕುಮಾರಸ್ವಾಮಿ ಅವರು ವಿಜಯೇಂದ್ರರು ಈ ರೀತಿ ಹೇಳ್ತಾರ? ಕೇಳಿಸ್ಕೊಳ್ಳಿ ಏನ್ ಹೇಳಿದ್ರು ಅಂತ.
ಒಂದು ಕಡೆ ಮೂಡ ಹಗರಣ, ನಾನು ಪ್ರಾಮಾಣಿಕ ಒಂದು ಮಾತನ್ನ ಹೇಳ್ತೇನೆ, ಯಾರಿಗೂ ಹೇಳಕ್ ಹೋಗ್ಬೇಡ್ರಿ. ಆಡಳಿತ ಪಕ್ಷದಿಂದನೇ ಒತ್ತಡ ಇದೆ, ಏನ್ ಸರ್ ನೀವು ಮೂಡ ಹಗರಣವನ್ನ ಗಂಭೀರ ತೆಗೆದುಕೊಳ್ತಿಲ್ಲ ಅಂತೇಳಿ ಆಡಳಿತ ಪಕ್ಷ ಸದಸ್ಯರ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ವಿರೋಧ ಪಕ್ಷವಾಗಿ ನಮ್ ಕರ್ತವ್ಯ ಇದೆ. ಇಷ್ಟು ದೊಡ್ಡ ಹಗರಣ, ಮೂಡ ಹಗರಣ, ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬವೇ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಮತ್ತೆ ಅನುಕೂಲ ಪಡ್ಕೊಂಡಿರ್ತಕ್ಕಂಥದ್ದು ಅಕ್ರಮವಾಗಿ. ಇದನ್ನ ಎಳೆ ಎಳೆಯಾಗಿ ನಾವು ಕಳೆದ ಕೆಲವು ದಿನಗಳಿಂದ ರಾಜ್ಯದ ಜನತೆ ಮುಂದೆ ಬಿಚ್ಚಿಟ್ಟಿದ್ದೇವೆ. ಈ ಹೋರಾಟವನ್ನ ಇಂದಿನಿಂದ ಸದನದಲ್ಲೂ ಕೂಡ ಅದನ್ನ ತೆಗೆದುಕೊಳ್ತೇವೆ.
ಇದು ಪ್ರಾರಂಭ ಮಾಡಿಸಿರ್ತಕ್ಕಂಥವ್ರು ಯಾರು? ಮುಖ್ಯಮಂತ್ರಿಯ ಸ್ಥಾನದ ಬಗ್ಗೆ ಆಸೆ ಇಟ್ಕೊಂಡು ಟವಲ್ ಹಾಸ್ಕೊಂಡು ಕೂತವ್ರಲ್ಲ. ಈಗಿರ್ತಕ್ಕಂಥ ಮುಖ್ಯಮಂತ್ರಿ ತೆಗೆದು ನಾವಾಗಬೇಕು ಅಂತ ಹೇಳಿ ಈಗ ತೆಗಿಬೇಕಾದ್ರೆ ಆ ಮುಖ್ಯಮಂತ್ರಿಯ ಇಮೇಜ್ ತೆಗಿಬೇಕಲ್ಲ, ಈಗ ಹಾಳು ಮಾಡ್ಬೇಕಲ್ಲ. ಆ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಅಲ್ಲಿಯ ವ್ಯವಹಾರಗಳವಲ್ಲ ಜಿಲ್ಲೆ ಮೈಸೂರು ನಗರದ ಮೂಡಾದಲ್ಲಿ, ಅದರೆಲ್ಲ ದಾಖಲಾತಿ ತೆಗೆದು ವಕೀಲರುಗಳನ್ನ ಇಟ್ಕೊಂಡು ಮುಖ್ಯಮಂತ್ರಿಗಳನ್ನ ಮುಗಿಸ್ಲಿಕ್ಕೆ ಕಾಂಗ್ರೆಸ್ನೊಳಗೆ ನಡೀತಿರೋ ಪಿತೂರಿ ಇದು. ಕಳೆದ ಜುಲೈನಲ್ಲಿ ನಿಮಗೆ ಮೂಡಾದ ಅವ್ಯವಹಾರಗಳ ಬಗ್ಗೆ ನಿಮಗೆ ಫೈಲ್ ಬಂತಲ್ಲ, ಯಾತಕ್ಕೆ ನೀವು ಆಕ್ಷನ್ ತಗೊಳ್ಳಿಲ್ಲ? ಈಗ ಯಾತರು ಪ್ರೇರೇಪಣೆ ಆಕ್ಷನ್ ತಗೊಳ್ಳೋದಕ್ಕೆ? ಒಂದು ವರ್ಷದ ಹಿಂದೆನೆ ಈ ಸರ್ಕಾರ ಬಂದಾಗಲೇ ಎಲ್ಲ ಮಾಹಿತಿ ಸರ್ಕಾರದ ಮುಂದೆ ಕೊಟ್ಟಿದ್ದಾರೆ. ಇದೆ ಯಾತಕ್ಕೆ ಇಲ್ಲಿಯವರೆಗೆ ಮೌನಕ್ಕೆ ಶರಣಾಗಿದ್ರು? ಯಾರು ಶರಣಾಗಿದ್ದು? ಈಗ ಇದು ಹೊರಗಡೆ ಬರಲಿಕ್ಕೆ ಸಿದ್ದರಾಮಯ್ಯ ಹೊರಗಡೆ ತೆಗೆದ್ರ ಇದನ್ನ? ಮುಖ್ಯಮಂತ್ರಿಗಳು ತೆಗೆದಿಲ್ಲ, ಬೇರೆಯವರು ತೆಗೆದಿರೋ ತಾನೇ ಮುಖ್ಯಮಂತ್ರಿಗಳು ಡಿಪೆಂಡ್ ಮಾಡ್ಕೋಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.